Camry ಹಾಸ್ಪಿಟಲ್ಸಿಂದ ಬ್ಯಾರಿಕೇಡ್ಸ್ನ ಕೊಟ್ಟಿದ್ದೀವಿ.
Treating the patients in OPD departments, IP department, as well as critical care units.
Traffic sir ಹೇಳ್ದಂಗೆ ಅದನ್ನು ಕ್ಲಿಯರ್ ಮಾಡೋದಕ್ಕೆ ನಮ್ಮ ಕಡೆಯಿಂದ ಒಂದು ಅಳಿಲು ಸೇವೆ ಅಂದರೆ ಬ್ಯಾರಿಕೇಡ್ಗಳನ್ನ ವಿತರಣೆ ಮಾಡಿದ್ದೀವಿ.
ಕ್ಯಾಮ್ರಿ ಹಾಸ್ಪಿಟಲ್ಸ್ ಬಂದು it's a multi speciality hospital, 24/7 emergency care, ಎಲ್ಲ ಥರ ಸೌಲಭ್ಯಗಳು ಇರುತ್ತೆ, head to toe.
Including the DM cardiology, DM nephrology, critical care medicine ಎಲ್ಲ DM critical care medicines ಇರೋರು.
ಆಸ್ಪತ್ರೆಗಳು ಎಂದಾಕ್ಷಣ ಕೇವಲ ರೋಗಿಗಳಿಗೆ ಚಿಕಿತ್ಸೆಯನ್ನು ನೀಡುವಂಥದ್ದು, ಹಾಗೆಯೇ ಆರೋಗ್ಯದ ಸಮಸ್ಯೆ ಇದ್ರೆ ಅವರಿಗೆ ಸ್ಪಂದಿಸುವಂಥದ್ದು ಅಷ್ಟೇ ಅಲ್ಲ. ವೈದ್ಯೋ ನಾರಾಯಣ ಹರಿ ಅಂದ್ರೆ ರೋಗಿಗೆ ಪ್ರಾಮಾಣಿಕವಾಗಿ ದೇವರ ರೀತಿ ಚಿಕಿತ್ಸೆಯನ್ನ ನೀಡ್ತಾನೆ, ಜೊತೆ ಜೊತೆಗೆ ತನ್ನ ಸುತ್ತಮುತ್ತಲು ಇರುವಂತಹ ಪರಿಸರವನ್ನು ಕೂಡ ಈ ಆಸ್ಪತ್ರೆಗಳು ಕಾಪಾಡಿಕೊಳ್ಬೇಕು. ಆ ಒಂದು ನಿಟ್ಟಿನಲ್ಲಿ ಆಸ್ಪತ್ರೆಗಳಿಗೆ ಹೆಚ್ಚು ಹೆಚ್ಚು ರೋಗಿಗಳು ಬಂದ್ರೆ ಲಾಭ ಆಗತ್ತೆ, ಅಪಘಾತಗಳಾದ್ರೂ ಕೂಡ ಲಾಭ ಆಗತ್ತೆ. ಆದ್ರೆ ಇದೊಂದು ರೀತಿ ವಿಭಿನ್ನವಾದಂತಹ ಆಸ್ಪತ್ರೆ ಅದುವೇ ಬೆಂಗಳೂರು ಹೊರವಲಯದ ಜಿಗಣಿ ಕ್ಯಾಮ್ರಿ ಆಸ್ಪತ್ರೆ. ಕ್ಯಾಮ್ರಿ ಆಸ್ಪತ್ರೆಯವರು ಅಪಘಾತಗಳು ಕಡಿಮೆ ಆಗ್ಲಿ, ಟ್ರಾಫಿಕ್ ಜಾಮ್ ಕಡಿಮೆ ಆಗ್ಲಿ ಅಂತೇಳಿ ಜಿಗಣಿಯಲ್ಲಿರುವಂತಹ ಪೊಲೀಸ್ ಠಾಣೆಗೆ ಅಪಘಾತಗಳನ್ನ ತಡೆಗಟ್ಟುವಂತ ನಿಟ್ಟಿನಲ್ಲಿ ಬ್ಯಾರಿಕೇಡ್ಗಳನ್ನ ಉಚಿತವಾಗಿ ಕೊಡುಗೆಯಾಗಿ ನೀಡಿದ್ದಾರೆ. ಸಮಾಜದ ಸ್ವಾಸ್ಥ್ಯವನ್ನ ಕಾಪಾಡುವಂತ ನಿಟ್ಟಿನಲ್ಲಿ ಈ ಒಂದು ಬ್ಯಾರಿಕೇಡ್ಗಳನ್ನ ತಮ್ಮ CSR ನಿಧಿಯಿಂದ ನೀಡಿ ಜನರ ಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ. ಸಹಜವಾಗಿ ಆಸ್ಪತ್ರೆಗಳು ಯಾವಾಗ್ಲೂ ಕೂಡ ರೋಗಿಗಳು ಹೆಚ್ಚೆಚ್ಚು ಬರ್ಲಿ ಅಂತ ಅಪೇಕ್ಷಿಸ್ತಾರೆ. ಆದ್ರೆ ಕ್ಯಾಮ್ರಿ ಆಸ್ಪತ್ರೆಯವರು ಈ ಒಂದು ಸಮಾಜ ನಾವು ಹೇಗೆ ಆರೋಗ್ಯವಾಗಿದ್ದೇವೋ ನನ್ನ ಸಮಾಜವೂ ಕೂಡ ಆರೋಗ್ಯವಾಗಿರ್ಬೇಕು ಎಂಬುವಂತ ನಿಟ್ಟಿನಲ್ಲಿ ಈ ಒಂದು ಕ್ಯಾಮ್ರಿ ಆಸ್ಪತ್ರೆ ವತಿಯಿಂದ ಬ್ಯಾರಿಕೇಡ್ಗಳನ್ನ ನೀಡಿದ್ದಾರೆ. ಅತ್ಯುತ್ತಮವಾದಂತಹ ಚಿಕಿತ್ಸೆಯನ್ನ ನೀಡುವಂತಹ ಆಸ್ಪತ್ರೆಗಳ ಪೈಕಿ ಕ್ಯಾಮ್ರಿ ಆಸ್ಪತ್ರೆಯು ಕೂಡ ಒಂದಾಗಿದೆ. ಕ್ಯಾಮ್ರಿ ಆಸ್ಪತ್ರೆಯಲ್ಲಿ 24 ಗಂಟೆಗಳ ಕಾಲ ತುರ್ತು ಚಿಕಿತ್ಸಾ ಘಟಕವನ್ನ ಹೊಂದಿದೆ. ಎಲ್ಲ ರೀತಿಯಾದಂತಹ ಶಸ್ತ್ರಚಿಕಿತ್ಸೆಗಳನ್ನ, ಎಲ್ಲ ರೀತಿಯಾದಂತಹ ಆರೋಗ್ಯದ ಸಮಸ್ಯೆಗಳಿಗೆ ಪರಿಹಾರವನ್ನ ಕ್ಯಾಮ್ರಿ ಆಸ್ಪತ್ರೆಯವರು ನೀಡ್ತಾರೆ. ಈ ಒಂದು ಬ್ಯಾರಿಕೇಡ್ಗಳನ್ನ ಜಿಗಣಿ ಪೊಲೀಸ್ ಠಾಣೆಯ ಇನ್ಸ್ಪೆಕ್ಟರ್ ಮಂಜುನಾಥ್ ಗೌಡ್ರಿಗೆ ಹಸ್ತಾಂತರಿಸಿದರು. ಈ ಒಂದು ಆಸ್ಪತ್ರೆಯ ನಿರ್ದೇಶಕರಾದಂತಹ ಡಾಕ್ಟರ್ ಜನಾರ್ದನ್ ಹಾಗೆ ಡಾಕ್ಟರ್ ವಿನಯ್ ಹಾಗೂ ವಂಶಿ ಮುಂತಾದವರು ಉಪಸ್ಥಿತರಿದ್ದರು. ಆ ಎಲ್ಲ ದೃಶ್ಯಗಳನ್ನ ನೋಡ್ತಾ ಬ್ಯಾರಿಕೇಡ್ಗಳನ್ನ ಯಾವ ಉದ್ದೇಶಕ್ಕಾಗಿ ನಾವು ನೀಡ್ತಾ ಇದ್ದೇವೆ ಎನ್ನುವ ಮಾತನ್ನ ಮತ್ತು ಕ್ಯಾಮ್ರಿ ಆಸ್ಪತ್ರೆಯವರು ಯಾವ ರೀತಿಯಾದಂತಹ ಸೌಲಭ್ಯಗಳನ್ನ ಒದಗಿಸ್ತಿದ್ದಾರೆ ಸಾರ್ವಜನಿಕರಿಗೆ ಎಂಬ ಮಾಹಿತಿಯನ್ನು ಕೂಡ ಮನಬಿಚ್ಚಿ ಮಾತನಾಡಿದ್ದು ಹೀಗೆ. ಆ ಎಲ್ಲ ದೃಶ್ಯಗಳನ್ನ ನೋಡ್ತಾ ಯಾರು ಏನೆಲ್ಲ ಮಾತನಾಡಿದ್ರು ಅನ್ನೋದನ್ನ ನೋಡಿ ಬರೋಣ ಬನ್ನಿ.
ಇವತ್ತು ನಾವು ಜಿಗಣಿ ಪೊಲೀಸ್ ಠಾಣೆಯಲ್ಲಿದ್ದೀವಿ. ಕೆಲವೊಂದು ಬ್ಯಾರಿಕೇಡ್ಸ್ನ ಕೊಟ್ಟಿದ್ದೀವಿ. ರಸ್ತೆಯಲ್ಲಿ ಮತ್ತು ಟ್ರಾಫಿಕ್ ಜಾಸ್ತಿ ಆಗಿರುತ್ತೆ, ಹಾಗಾಗಿ ಸ್ವಲ್ಪ ಆ ರಿಕ್ವೈರ್ಮೆಂಟ್ ಇರೋದ್ರಿಂದ ನಾವು ಫುಲ್ಫಿಲ್ ಮಾಡಿದ್ದೀವಿ. ಇವತ್ತು ನಾವು ಕ್ಯಾಮ್ರಿ ಹಾಸ್ಪಿಟಲ್ಸಿಂದ ಇದನ್ನು ಮಾಡಿಸ್ಕೊಟ್ಟಿದ್ದೀವಿ. ಕ್ಯಾಮ್ರಿ ಹಾಸ್ಪಿಟಲ್ಸ್ ಬಂದು it's a multi speciality hospital, 24/7 emergency care, ಎಲ್ಲ ಥರ ಸೌಲಭ್ಯಗಳು ಇರುತ್ತೆ, ಹೆಡ್ ಟು ಟೋ. ಸೊ ಏನೇ ಸಮಸ್ಯೆಗಳಿದ್ರೂ ನೀವು ನಮ್ಮನ್ನು ಸಂಪರ್ಕಿಸಿ. ಈಗ ರಸ್ತೆಗಳಲ್ಲಿ ಅಪಘಾತ ಆಗುತ್ತೆ, ಕೆಲವೊಂದು ಸರಿ ಜನಜಂಗುಳಿ ಜಾಗದಲ್ಲಿ ಸ್ವಲ್ಪ ಬ್ಯಾರಿಕೇಡ್ಸ್ ಬೇಕಾಗತ್ತೆ ಅಂತ ಹೇಳಿದ್ರು ಸರ್ಕಲ್ಸ್ಗಳಲ್ಲಿ, ಅದಕ್ಕೋಸ್ಕರ ನಾವು ಮಾಡಿಸ್ಕೊಟ್ವಿ. ಸುಮಾರು ಒಂದು 25 ಬ್ಯಾರಿಕೇಡ್ಸ್ ಮಾಡಿಸಿದ್ದೀವಿ ಇವಾಗ.
ಸ್ಟೇಷನ್ ಜಿಗಣಿಯಲ್ಲಿ ಏನಕ್ಕೆ ಸೇರಿದ್ದೀವಿ ಅಂತ ತಮಗೆಲ್ಲರಿಗೂ ತಿಳಿದಿರೋ ಹಾಗೆ, ನಾವು ಈ ಜನಗಳಿಗೆ ಒಳ್ಳೇದಾಗೋದಕ್ಕೋಸ್ಕರ ಏನು ಟ್ರಾಫಿಕ್ ಸರ್ ಹೇಳ್ದಂಗೆ ಅದನ್ನು ಕ್ಲಿಯರ್ ಮಾಡೋದಕ್ಕೆ ನಮ್ಮ ಕಡೆಯಿಂದ ಒಂದು ಅಳಿಲು ಸೇವೆ ಅಂದರೆ ಬ್ಯಾರಿಕೇಡ್ಗಳನ್ನ ವಿತರಣೆ ಮಾಡಿದ್ದೀವಿ. ಹಾಗೂ ಸರ್ ಈಗ ಕೇಳ್ದಂಗೆ ನಾವು ಎಲ್ಲ ಒಂದು ಸಿನಿಟಿನಲ್ಲಿ ಏನೇನು ನಿಯರ್ ಬೈ ಅಪಾರ್ಟ್ಮೆಂಟ್ಗಳು ಬರುತ್ತೆ ಅಲ್ಲೆಲ್ಲ ಫ್ರೀ ಹೆಲ್ತ್ ಚೆಕಪ್ಗಳು ಮಾಡ್ತಾಯಿದ್ದೀವಿ. ಮತ್ತು ಅದೇ ರೀತಿ ಜನರಿಗೆ ಅವೇರ್ನೆಸ್ ಕೊಡೋದಕ್ಕೆ ಯಾವ್ಯಾವ ರೀತಿ ಒಂದು ಪ್ರೋಗ್ರಾಮ್ಗಳು ಬೇಕು ಅದನ್ನೆಲ್ಲ ನಾವು ಹಮ್ಮಿಕೊಳ್ತಾ ಇರ್ತೀವಿ. ಹಾಗೆ ಈಗ ಮೇಯ್ನು ಜನಗಳಿಗೆ ಆರೋಗ್ಯ ಅಂತ ಬಂದ ತಕ್ಷಣ ಆಸ್ಪತ್ರೆ, ಅದೇ ರೀತಿ ಒಂದು ಶಾಂತಿ ಸುವ್ಯವಸ್ಥೆ ಕಾಪಾಡೋದು ಪೊಲೀಸ್ನವರು. ಸೊ ಅವ್ರಿಗೂ ಸಹ ನಾವು ಒಂದು ಸಹಾಯ ಜೊತೆಯಲ್ಲಿದ್ದಾಗ ಏನಾಗುತ್ತೆ, ಸಮಾಜಕ್ಕೂ ಒಂದು ಒಳ್ಳೇದು ಮಾಡ್ಬೋದು ಅನ್ನೋದು ಒಂದು ಉದ್ದೇಶದಿಂದ ನಮ್ಮ ಕ್ಯಾಮ್ರಿ ಆಸ್ಪತ್ರೆ ವತಿಯಿಂದ ನಾವು ಈಗ ಬ್ಯಾರಿಕೇಡ್ಗಳು ಕೊಟ್ಟಿದ್ದೀವಿ. ಅದೇ ರೀತಿ ಈಗ ನಮ್ಮದು ಆಲ್ರೆಡಿ ಕ್ಯಾಮ್ರಿ ಹಾಸ್ಪಿಟ್ಲ್ ಅರಕೆರೆಯಲ್ಲಿ 5 ವರ್ಷದಿಂದ ಕಾರ್ಯನಿರ್ವಹಿಸ್ತಾ ಬಂದಿರುತ್ತೆ. ಇದು ನಮ್ಮದು 2ನೇ ಯೂನಿಟ್ ಆಗಿರುತ್ತೆ. ಈ ಯೂನಿಟಲ್ಲೂ ಸಹ ನಾವೆಲ್ಲ ಒಂದು ಏನು ಸುಸಜ್ಜಿತ ಒಂದು ಉಪಕರಣಗಳಾಗಿರ್ಬೋದು, ಮತ್ತು ನಮ್ಮಲ್ಲಿ ಪ್ಯಾರಾಮೆಡಿಕಲ್ ಸ್ಟಾಫ್ ಆಗಿರ್ಬೋದು, ಮತ್ತು ಡಾಕ್ಟ್ರು ಏನು ನಮ್ಮ ಒಂದು ವೈದ್ಯರೊಂದಾಗಿರಬೇಕು, ತುಂಬ ಎಕ್ಸ್ಪೀರಿಯನ್ಸ್ ಇರೋದ್ರಿಂದ ನಾವೆಲ್ಲ ರೀತಿಯಂಥ ಒಂದೆಲ್ಲ ಒಂದು ಚಿಕಿತ್ಸೆಯನ್ನು ಕೊಡೋದಕ್ಕೆ ರೆಡಿ ಇರುತ್ತೆ ನಮ್ಮ ಸಿಬ್ಬಂದಿ. ಈ ಸುತ್ತಮುತ್ತಲಿನ ಜನತೆ ಏನು ತಮಗೆ ಆರೋಗ್ಯದ ಹಿತದೃಷ್ಟಿಯಿಂದ ಏನೇನು ಬೇಕಾಗುತ್ತೋ ಚಿಕಿತ್ಸೆನ ಬಂದು ನಮ್ಮಲ್ಲಿ ಪಡ್ಕೋಬೋದು. ಹಾಗೆ ಎಲ್ರಿಗೂ ಒಳ್ಳೆಯದಾಗಲಿ ಅನ್ನೋದು ಈ ಉದ್ದೇಶ ಆಗಿರುತ್ತದೆ.
ಈ ಜಿಗಣಿ ಹೋಬಳಿಯ ಜನತೆ ನಮ್ಮ ಫ್ಯಾಮಿಲಿ ಮೇಲೆ ಇಕ್ಕಿರ್ತಕ್ಕಂಥ ಅಭಿಮಾನ ಅಥವಾ ಪ್ರೀತಿನ ನಾವು ಸೇವೆ ಮೂಲಕ ಸಲ್ಲಿಸಬೇಕಾಗಿತ್ತು ಅಂತ ನಾವು ಕ್ಯಾಮ್ರಿ ಹಾಸ್ಪಿಟ್ಲ್ ಅನ್ನೋದನ್ನು ನಮ್ಮ ಸೇಮ್ ಮನಸ್ಥಿತಿ ಇರೋ ಜನಾರ್ದನ್ ಸರ್ ಮತ್ತು ಬಾಬು ಸರ್ ಅವರ ಜೊತೆಗೂಡಿ ಇಲ್ಲಿ ಕ್ಯಾಮ್ರಿ ಹಾಸ್ಪಿಟ್ಲ್ ಅಂತ ಸ್ಟಾರ್ಟ್ ಮಾಡಿದ್ರಿ. ನಮ್ಮ ಮೇಯ್ನ್ ಏಮ್ ಒಂದು ಜನಕ್ಕೆ ಒಳ್ಳೆ ಏನು ಕಾರ್ಪೊರೇಟ್ ಹಾಸ್ಪಿಟ್ಲಲ್ಲಿ ಏನು ಸೇವೆ ಸಿಗುತ್ತೆ ಆ ಹಾಸ್ಪಿಟ್ಲನ್ನ ನಾವು ಇಲ್ಲಿ ಜಿಗಣಿಯಲ್ಲಿ ಜಿಗಣಿ ಹೋಬಳಿ ಜನತೆಗೆ ಮುಟ್ಟಿಸ್ಬೇಕು ಅನ್ನೋದು ನಮ್ಮ ಮೇಯ್ನ್ ಏಮ್. ಅದಕ್ಕೆ ಈ ಜನತೆ ಸಹಕಾರ ಮತ್ತು ನಿಮ್ಮ ಮೀಡಿಯಾದವರ ಸಹಕಾರ ಇಂಪಾರ್ಟೆಂಟ್. ಜಿಗಣಿಯಲ್ಲಿ ಓಲ್ಡ್ ಟೆಂಟ್ ರೋಡ್ ಅಂದರೆ ಇಲ್ಲಿ ನಂದೀಶ್ವರ ಟೆಂಟ್ ಅಂತಿದೆ, ಆ ಟೆಂಟ್ ಆಪೋಸಿಟೇ ಬರುತ್ತೆ. ಅಲ್ಲಿ ಪಕ್ಕದಲ್ಲಿ ಜಿಗಣಿ ಕನ್ವೆನ್ಷನ್ ಹಾಲ್ ಅಂತಿದೆ, ಅದರ ಆಪೋಸಿಟೇ ಬರುತ್ತೆ. ಇಲ್ಲಿ ನಾವು ಎಲ್ಲ ಫೆಸಿಲಿಟಿಗಳನ್ನೂ ಕೊಡ್ತಿದ್ದೀರಿ, including the DM cardiology, DM nephrology, critical care medicine ಎಲ್ಲ DM critical care medicines ಇರೋರು, ಸರ್ಜಿಕಲ್ ಬ್ರಾಂಚಸ್ ಆಗಲಿ, ನಾವೆಲ್ಲ ನ್ಯೂರೋ ಸರ್ಜರಿ, ಕಾರ್ಡಿಯೋಥೊರಾಸಿಕ್ ಸರ್ಜರಿ ಎಲ್ಲ ಸರ್ಜನ್ಸು ಬರ್ತಿದ್ದಾರೆ. ಸೊ ಅದೇ ಕಾರ್ಪೊರೇಟಲ್ಲಿ ಏನು ಫೆಸಿಲಿಟಿ ಕೊಡ್ಬೋದೋ ಅದನ್ನು ನಾವು ಇಲ್ಲಿ ಜಿಗಣಿಯಲ್ಲಿ ಜನತೆಗೆ ಪ್ರೊವೈಡ್ ಮಾಡ್ತಿದ್ದೀರಿ.
I work with diverse patient population, treating the patients in OPD departments, IP department, as well as critical care units at various reputed corporate hospitals and medical colleges. Internal medicine, it's a broad medical specialty. We deal with variety of cases, starting from the simplest of viral fever to the most complex multi-organ dysfunctions. We treat both acute as well as chronic conditions like diabetes, hypertension, thyroid disorders, arthritis, respiratory illnesses, heart failure, and the list goes on. And also in emergency cases like poisonings and any toxic substance consumptions, etc. So we play a key role in prevention of a disease, and we direct the patients and the attenders to go in the right direction towards the diagnosis and treatment of a disease. Like some cases will be more complicated and complex, which will be requiring multi-speciality approaches. So patients tends to get confused or anxious regarding which way or which direction their treatment should be followed. So we guide them to go in the right way, in the right direction. So we, the whole team of internal medicine at CAMRY Hospitals Jigani, we are passionate and dedicated to serve you.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.